ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರೋದು ಮೈಸೂರಿನಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಇಂದ್ರಪ್ರಸ್ಥ ಅನ್ನುವಂಥ ಒಂದು ಒಂದು ಸಾವಯವ ಕೃಷಿ ತೋಟ ಸ್ನೇಹಿತರೆ. ಇದು ಇದರ ಮಾಲೀಕರು ಎ ಪಿ ಚಂದ್ರಶೇಖರ್ ಅಂತೇಳಿ. ಇವರು ಎಂಜಿನಿಯರಿಂಗ್ ಪದವೀಧರರಾಗಿದ್ದರೂ ಕೂಡ ಕೃಷಿಯಲ್ಲಿ ಸಾಕಷ್ಟು ಆಸಕ್ತಿಯನ್ನು ಹೊಂದಿದ್ದು ಒಂದು ಸಾವಯವ ಕೃಷಿ ತೋಟವನ್ನು ಮಾಡಬೇಕು ಅಂತೇಳಿ ಈ ತೋಟವನ್ನು ಮಾಡಿದ್ದಾರೆ ಸ್ನೇಹಿತರೆ. ಇದು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಸಾಕಷ್ಟು ತಿಳ್ಕೊಳ್ಳುವಂಥದ್ದಿದೆ ಸ್ನೇಹಿತರೆ. ಈ ಸಾವಯವ ತೋಟ ಎಲ್ಲಿದೆ ಅಂತ ನೀವು ಕೇಳಿದ್ರೆ ಎಚ್ ಡಿ ಕೋಟೆ ಮಾರ್ಗದಲ್ಲಿ ಕಳಲವಾಡಿ ಗ್ರಾಮದಲ್ಲಿ ಇದು ಇರುವಂಥದ್ದು ಸ್ನೇಹಿತರೆ. ನೀವು ಇಲ್ಲಿಗೆ ಏನಾದ್ರು ಬರ್ತೀರಾ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಕಾಣ್ತಾ ಇರುವಂತಹ ಮ್ಯಾಪನ್ನು ಬಳಸ್ಕೊಂಡು ಇಂದ್ರಪ್ರಸ್ಥ ತೋಟವನ್ನು ತಲುಪಬಹುದು. ಹಾಗೆ ಇಲ್ಲಿಗೆ ಬರ್ತಕ್ಕಂಥ ಬಸ್ ನಂಬರ್ಗಳು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಬನ್ನಿ, ಈ ಇಂದ್ರಪ್ರಸ್ಥ ಸಾವಯವ ಕೃಷಿ ತೋಟ ಯಾವ ಥರ ಇದೆ ಅಂತ ನೋಡೋಣ. ಮತ್ತೆ ಈ ಒಂದು ತೋಟದ ಮಾಲೀಕರಾದಂತಹ ಚಂದ್ರಶೇಖರ್ ಸರ್ ಅವರು ಈ ಒಂದು ತೋಟದ ಬಗ್ಗೆ ಏನು ಹೇಳ್ತಾರೆ ಅಂತ ಅವರಿಂದನೇ ಕೇಳೋಣ. ಫ್ರೆಂಡ್ಸ್, ನೀವಿದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಬನ್ನಿ ನೋಡೋಣ.
ಇದು ನಮ್ಮದು ಇಂದ್ರಪ್ರಸ್ಥ ಹದಿಮೂರು ಎಕರೆ ಫಾರಮ್ ಇದೆ.
ಓಕೆ ಓಕೆ ಸರ್.
ಇಲ್ಲಿ ನಲವತ್ತೊಂದು ವರ್ಷಗಳಿಂದ ನಾವು ವ್ಯವಸಾಯ ಜೀವನ ಮಾಡ್ತಾ ಇದ್ದೀವಿ.
ಓಕೆ,
ಇಲ್ಲಿ ಸಸ್ಯ ವೈವಿಧ್ಯ ನಾಲ್ಕು ಸಾವಿರಕ್ಕಿಂತ ಮೇಲಿರ್ಬೋದು ಮೇಲಿದೆ.
ನಾಲ್ಕು ಸಾವಿರಕ್ಕಿಂತ ಮೇಲಿದೆಯಾ ಸರ್?
ಹೌದು.
Okay okay ಓಕೆ
ಸಂಖ್ಯೆ ಅಸಂಖ್ಯ ಅದು. ಮಣ್ಣಿನ ಕಣದ ಹಾಗೆ ಮರದ ಕಣದ ಹಾಗೆ ಅಂತ ಅಂದ್ಕೊಳ್ಳಿ.
ಓಕೆ
ಒಂದು ಖುಷಿ, ವಸ್ತು ಸಿಕ್ಕಿದಾಗ ಒಂದು ಖುಷಿ.
ಓಕೆ,
ಆ ಖುಷಿ ನಿರಂತರವಾಗಬೇಕು ಅಂತಾದರೆ ಮಕ್ಕಳ ಮನೋಭಾವದಿಂದ ನಾವು ಆಟದ ಹಾಗೆ ಕಾರ್ಯಗಳನ್ನು, ಕೆಲಸಗಳನ್ನು ಮಾಡಬೇಕು.
ಹೌದು, ಓಕೆ ಓಕೆ ಸರ್.
ಹಾಗೆ ಮಾಡ್ತಾ ಬಂದಿದ್ದೀನಿ.
ಹಾಂ ಹಾಂ ಸರ್, ಇದು ಇಂದ್ರಪ್ರಸ್ಥ ಈಗ ಇದರದ್ದು ನೇಮ್ ಏನು, ಇದರ ಉದ್ದೇಶ ಏನು ಸರ್? ಯಾಕೆ ಇದಕ್ಕೆ ಇಂದ್ರಪ್ರಸ್ಥ ಅಂತಲೇ ಯಾಕೆ ಇಟ್ರಿ?
ಇಂದ್ರಪ್ರಸ್ಥ ಹಿಂದೆ ದ್ವಾಪರ ಯುಗದಲ್ಲಿ ಅದು ಪಾಂಡವರ ರಾಜಧಾನಿ.
ಓಕೆ
ಪಾಂಡವರ ಕೌರವರಿಗೆ ದಯಾದಿ ಇದು ಪಾಲುಗಾರಿಕೆ ಬಂದಾಗ ಅಭಿವೃದ್ಧಿ ಹೊಂದಿದ್ದ ಹಸ್ತಿನಾವತಿ ಕೌರವರಿಗಾಯಿತು.
ಓಕೆ
ಅಭಿವೃದ್ಧಿ ಹೊಂದದೇ ಇರುವಂತಹ ಕಲ್ಲು ಜರಗಲು ಭೂಮಿ ಇಂದ್ರಪ್ರಸ್ಥ ಪಾಂಡವರಿಗಾಯಿತು.
ಓಕೆ
ತಮ್ಮ ಶ್ರಮ, ಸಾಧನೆ, ಸಂಕಲ್ಪ ಇತ್ಯಾದಿಗಳಿಂದ ಅವರು ಅದನ್ನು ತುಂಬ ಸುಂದರವಾಗಿ ರಾಜಧಾನಿಯನ್ನಾಗಿ ನಿರ್ಮಾಣ ಮಾಡಿದರು. ಎಂಥ ಬರಡು ನೆಲದಲ್ಲಾದರೂ ಸಹ ಹಸಿರು ಭವನ ಕಟ್ಟಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಒಂದು ನಿದರ್ಶನ ಅಲ್ಲಿತ್ತು.
okay ಓಕೆ ಓಕೆ
ಆ ಉದ್ದೇಶದಿಂದ ಆ ಹೆಸರನ್ನು ಇಲ್ಲಿಗೂ ಇಟ್ಟೆ. ನಾನು ಮಲೆನಾಡಿನಿಂದ ಬಂದವನಾದದ್ರಿಂದ ಅಲ್ಲಿಗಿಂತ ಇಲ್ಲಿ ಹತ್ತನೇ ಒಂದು ಮಳೆ, ಅಲ್ಲಿ ಇನ್ನೂರು ಇಂಚಿಗಿಂತ ಮೇಲ್ಮಳೆ ಆದರೆ ಇಲ್ಲಿ ಇಪ್ಪತ್ತರಿಂದ ಮೂವತ್ತು ಇಂಚು ಮಳೆ.
ಓಕೆ ಓಕೆ, ಹೌದು ಹೌದು, ಕಮ್ಮಿ.
ಆದ್ದರಿಂದ ಅಲ್ಲಿಯ ಮಲೆನಾಡನ್ನು ಇಲ್ಲಿಯೂ ಸೃಷ್ಟಿ ಮಾಡುವಂತಹ ಒಂದು ಪ್ರಯತ್ನದೊಳಗೆ ಈಗ ಯಶಸ್ಸಾಗಿದೆ ಅಂತ ಅಂದ್ಕೋಬೋದು.
ಹಾಂ, ಓಕೆ,
ಈಗ ನೀವು ಆದರೂ ಸಹ ಫೋಟೋದಲ್ಲಿ ಅದನ್ನು ಗಮನಿಸ್ಬೋದು.
ಹೌದೌದು, ನೋಡ್ತಾ ಇದ್ದೀವಿ ಸರ್. ಹೌದು ಸರ್, ಇದನ್ನು ತಾವು ಸ್ಟಾರ್ಟ್ ಮಾಡಿ ಈಗ ಎಷ್ಟು ವರ್ಷ ಆಗಿದೆ ಸರ್ ಈ ಫಾರ್ಮ್ಗೆ?
ದಟ್ಟ ಕಾಡಿನ ಹಾಗೆ ಕಾಣ್ತದೆ. ನಲವತ್ತೊಂದು ವರ್ಷ ಆಯಿತು.
ನಲವತ್ತೊಂದು ವರ್ಷ. ಓಕೆ ಓಕೆ ಸರ್, ಈಗ ಎಷ್ಟು ವೆರೈಟಿ ಆಫ್ ಪ್ಲಾಂಟು ನಿಮ್ಮ ತೋಟದಲ್ಲಿದೆ ಸರ್ ಇಲ್ಲಿ?
ನಾಲ್ಕು ಸಾವಿರಕ್ಕಿಂತ ಮೇಲೆ ವೆರೈಟಿ,
ನಾಲ್ಕು ಸಾವಿರಕ್ಕಿಂತ ಮೇಲೆ. ಅಂದರೆ ಈಗ ಯಾವುದೆಲ್ಲ ಗಿಡಗಳು ನಾವಿಲ್ಲಿ ನೋಡ್ಬೋದು ಸರ್ ಇಲ್ಲಿ?
ಎಲ್ಲ ರೀತಿಯ ದೊಡ್ಡ ಮರಗಳಿಂದ ಹಿಡಿದು ಸಣ್ಣ ಕಳೆಗಳವರೆಗೆ, ಕಿರುಕುಳು ಗಿಡದವರೆಗೆ, ಹುಲ್ಲು ಇತ್ಯಾದಿ ಪ್ರತಿಯೊಂದು ಜಾತಿಯು ಸಹ ಸಾಧ್ಯತಮ ನನಗೆ ಎಲ್ಲೆಲ್ಲಿ ಏನೇನು ಕಾಣಿಸ್ತೋ ಅದನ್ನೆಲ್ಲ ತಂದು ನೆಟ್ಟಿದ್ದೀನಿ.
ಓಕೆ ಓಕೆ
ನಾನು ಈ ನಾಲ್ಕು ಸಾವಿರದಲ್ಲಿ ನಾನು ತಂದು ನೆಟ್ಟದ್ದು ಎರಡು ಸಾವಿರ ಜಾತಿ ಇರ್ಬೋದು.
ಓಕೆ
ಇನ್ನೆರಡು ಸಾವಿರ ತನ್ನಷ್ಟಕ್ಕೆ ಪ್ರಕೃತಿ ತನ್ನ ಸ್ವಸಾಮರ್ಥ್ಯದಿಂದ ಇಲ್ಲಿಗೆ ಬೀಜ ಪ್ರಸಾರ ಮಾಡಿರುವಂಥ ಬೀಜ ಪ್ರಸಾರ ಪ್ರಕೃತಿಯಲ್ಲಿ ಸುಲಭವಾಗಿ ಆಗುತ್ತೆ ಮತ್ತು ಎಲ್ಲರೂ ಮಾಡಬೇಕಾದಂತಹ ಎಲ್ಲ ಜೀವಿಗಳು ಮಾಡ್ತಾ ಇರುವಂಥ ಪ್ರಕ್ರಿಯೆ.
ಪ್ರಕೃತಿಯಿಂದನೇ ಉಟ್ಕೊಂಡಿರುವಂಥದ್ದು. ಓಕೆ ಓಕೆ ಹಾಂ
ಆದರೆ ಮನುಷ್ಯ ಮಾತ್ರ ಇವತ್ತು ಅದರಿಂದ ವಿಮುಖ ಆಗಿದ್ದಾನೆ ಅಂತ ಹೇಳಿ
ಓಕೆ ಓಕೆ ಹಾಂ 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 ಸರ್, ತಮಗೆ ಏನು ಸ್ಫೂರ್ತಿ ಸರ್ ಈ ಥರದ್ದು ಒಂದು ಆರ್ಗ್ಯಾನಿಕ್ ಫಾರ್ಮಿಂಗ್ನ ಮಾಡಬೇಕು ಅನ್ನೋದಕ್ಕೆ ತಮಗೆ ಸ್ಫೂರ್ತಿ ಏನು ಸರ್?
ಕಾಡೇ ಸ್ಫೂರ್ತಿ.
ಕಾಡೇ ಸ್ಫೂರ್ತಿ. ಓಕೆ. ಹಾಂ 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 ಈಗ ಒಟ್ಟು ಎಷ್ಟು ವಿಸ್ತೀರ್ಣ ಇದೆ ಸರ್ ನಿಮ್ಮ ಈ ಒಂದು ತೋಟ?
ಹದಿಮೂರು
ಹದಿಮೂರು ಎಕರೆ. ಓಕೆ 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 ಸರ್, ಈಗ ನಿಮ್ಮ ಈ ಒಂದು ತೋಟದ ಪ್ರಮುಖ ಕಾನ್ಸೆಪ್ಟ್ ಏನು?
ನೈಸರ್ಗಿಕ ಕೃಷಿ ಅನ್ನುವಂಥ ಹೆಸರನ್ನು ಬಳಸಲಿಕ್ಕೆ ಅಷ್ಟೇನು ತವಕ ಪಡೋದಿಲ್ಲ.
ಓಕೆ
ಸಾವಯವ ಕೃಷಿ ಅಂದರೆ ಸಾಕು ಅಂತ ಅನಿಸುತ್ತೆ ನನಗೆ.
ಓಕೆ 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 ಸಾವಯವ ಕೃಷಿ.
ನೈಸರ್ಗಿಕ ತುಂಬ ಗಾಢವಾದಂತಹ ಅತ್ಯುನ್ನತವಾದಂತಹ ಒಂದು ಸಿದ್ಧಿ ಪಡಿಬೇಕಾದಂತಹ ಒಂದು ಗುರಿ ಅದು.
ಓಕೆ
ಅಲ್ಲಿಗೆ ತಲುಪಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಮತ್ತು ನಾನು ತಲುಪಿದ್ದೇನೆ, ನೈಸರ್ಗಿಕ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ಅದು ಅಹಂಕಾರವು ಅಜ್ಞಾನವು ಎರಡೂ ಆಗ್ಬೋದು.
ಓಕೆ ತಪ್ಪೇನಾಗಲ್ಲ. ಹೌದು, ನಿಜ ನಿಜ ನಿಜ.
ಸಾವಯವ ಅಂದರೆ ದೇಹದ ಅವಯವಗಳ ಸದ್ಬಳಕೆ ಅಂತ.
ಹಾಂ ಓಕೆ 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 ಓಕೆ
ನನ್ನ ದೇಹ ಬುದ್ಧಿ ಮನಸ್ಸುಗಳನ್ನು, ಪ್ರಕೃತಿಯ ದೇಹ ಬುದ್ಧಿ ಮನಸ್ಸುಗಳನ್ನು ಪರಸ್ಪರ ಪೂರಕವಾಗಿ ಪೋಷಕವಾಗಿ ಬಳಸ್ಕೊಳ್ಳೋದು ಅಂತ ಅದರ ಅರ್ಥ.
ಹಾಂ ಓಕೆ ಓಕೆ ರೈಟ್ right right ಹಾಂ ಹಾಂ
ಅದರ ಹೊರತಾಗಿ ಬೇರೆ ಏನು ನಾವು ವ್ಯಾಖ್ಯೆ ಮಾಡಿದರೂ ಸಹ ಅದು ಕಾಂಟ್ರಡಿಕ್ಟ್ ಆಗ್ತಾ ಹೋಗುತ್ತೆ.
ಹಾಂ ಓಕೆ ಓಕೆ
ನೈಸರ್ಗಿಕ ಕೃಷಿಯಲ್ಲಿ ಅದು ನಿಸರ್ಗ ಮಾಡುವಂಥದ್ದು, ನಾವು ಮಾಡುವಂಥದ್ದು ಏನೂ ಇಲ್ಲ.
ಓಕೆ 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 ಹಾಂ ಹಾಂ ಓಕೆ
ನಾವು ಗುದ್ದಲಿ ಪಿಕ್ಕಾಸು ಏನೇ ಆಯುಧ ಹಿಡಿದು ಮಾಡಿದರೂ ಸಹ ಅದು ಕೃತಕವೇ ಆಯಿತು.
ಓಕೆ ಹೌದು, ನಿಜ ನಿಜ.
ಕೃಷಿ ಅನ್ನೋದಂಥದ್ದು ಕೃತಕವೇ. ಆದ ಕಾರಣ ನೈಸರ್ಗಿಕ ಕೃಷಿ ಅಂತ ಶಬ್ದ ಇಲ್ಲ.
ಕೃತಕವೇ, ಹೌದು. ಓಕೆ ಓಕೆ ಸಾವಯವ ಸಾವಯವ ಅಂತ ಬಳಸ್ಬೋದು.
ಸಾವಯವನೇ ಸರಿಯಾದ ಶಬ್ದ ಮತ್ತು ಬಹಳ ಸಮರ್ಥವಾದ ಶಬ್ದ.
ಓಕೆ ಹಾಂ ಓಕೆ ಸರ್, ಇಲ್ಲಿ ಇಲ್ಲಿ ಮರಗಳೆಲ್ಲ ಸುಮ್ಮನೆ ಹಂಗೆ ಬಿದ್ದಿದೆ.
ಹೌದು,
ಈಗ ಏನು ಇದನ್ನು ತೆಗೆದಾಕಲ್ವಾ ಅಥವಾ ಏನು, ಯಾಕೆ ಇದನ್ನು ಹಂಗೆ ಬಿಟ್ಟಿದ್ದೀರಾ, ಏನು ರೀಸನ್ ಸರ್?
ಇದು ಹಾಗೆ ನಿಧಾನಕ್ಕೆ ಹತ್ತು ಇಪ್ಪತ್ತು ವರ್ಷಗಳ ಕಾಲ ಇಲ್ಲೇ ಕೊಳೆತು ಗೊಬ್ಬರವಾಗುತ್ತೆ.
ಓಕೆ ಗೊಬ್ಬರ ಆಗುತ್ತೆ ಅಂತ.
ಇಲ್ಲಿ ಇರುವಂತಹ ಬೇರೆ ಬೇರೆ ಸೂಕ್ಷ್ಮಾಣು ಜೀವಿಗಳ ಆಹಾರ ಇದು.
ಓಕೆ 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 ಓಕೆ
ನಾನು ಬೇಗ ಸ್ವಚ್ಛ ಮಾಡಿದರೆ ಅಂದರೆ ಅದರ ಆಹಾರದ ಗೋಡೌನನ್ನು ನಾನು ಖಾಲಿ ಮಾಡಿಬಿಟ್ಟು ಅಲ್ಲಿ ಇದು ಅಭಾವ ಸೃಷ್ಟಿ ಮಾಡಿದಾಗುತ್ತೆ.
ಹಾಂ ಓಕೆ ಓಕೆ ಸರ್, ಈಗ ಇಷ್ಟೊಂದು ಇಲ್ಲೆಲ್ಲ ಕಳೆ ಬೆಳ್ಕೊಂಡಿದೆ ಅಂತ ಹೇಳ್ಬೋದಾ ಅಥವಾ ಏನೊಂದು ಗೊತ್ತಿಲ್ಲ, ಇಷ್ಟೊಂದು ಇದೆಲ್ಲ ಇದೆ, ಏನು ತಾವೇನು ಅದನ್ನು ಕ್ಲೀನು ಆ ಥರ ಏನು ಮಾಡೋ ಅಗತ್ಯ ಇಲ್ವಾ ಈ ಕೃಷಿಗೆ?
ಕಳೆ ಅಂತಾನೆ ಬೇಕಾದ್ರೆ ಹೇಳಿ, ಕಳೆ ಶಬ್ದದ ಅರ್ಥ ಮಾತ್ರ ಬೇರೆ ಥರದಲ್ಲಿ ತಗೊಳ್ಳಿ ಅಷ್ಟೇ.
Okay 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 right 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 ಹಾಂ
ಕಳೆ ಅಂದರೆ ಕಾಂತಿ ವರ್ಚಸ್ಸು ಅಂತ ಅರ್ಥ ಇದೆ, ಮುಖದಲ್ಲಿ ಕಳೆ ಇರಬೇಕು ಅಂತ.
ಹಾಂ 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 ಓಕೆ ನಿಜ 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 ನಿಜ. ಕಳೆ ಅಂದರೆ ಆ ಥರನೂ ಆಗುತ್ತೆ.
ಅದೇ ಅದರ ಮೂಲ ಅರ್ಥ.
ಹಾಂ ಹಾಂ ಸರ್, ಇದನ್ನೇನು ತೆಗಿಯಲ್ವಾ ಸರ್ ತಾವು ಈಗ ಇದನ್ನು ಕಟ್ ಕಿಟ್ ಮಾಡಲ್ಲ ಇದನ್ನು?
ಇವೆಲ್ಲ ಯಾವುದೆಲ್ಲ ಕಳೆಗಳಿದೆಯೋ ಅದೆಲ್ಲವೂ ದನದ ಮೇವು.
ಹಾಂ ಓಕೆ
ಹಾಗಾದ ಕಾರಣ ಕೊಯ್ದು ಕಾಲ ಅವಕಾಶದ ಮೇಲೆ, ಅಗತ್ಯದ ಮೇಲೆ. ಈಗ ಇಲ್ಲಿ ನೋಡಿ, ಇಲ್ಲಿ ಒಂದು ಚೂರು ಸ್ವಚ್ಛ ಆಗಿದೆ ನೋಡಿ.
ಓಕೆ ಓಕೆ ಹೌದು ಹೌದು ನಿಜ.
ಈ ಥರ ಕೊಯ್ದು ವರ್ಷಕ್ಕೊಂದೆರಡು ಮೂರು ಸಲ ದನಗಳಿಗೆ ಮೇವಾಗಿ ಪರಿವರ್ತನೆ ಮಾಡುವಾಗ ಸ್ವಚ್ಛ ಎಷ್ಟಾಗುತ್ತೋ ಅಷ್ಟು.
ಓಕೆ ಹಾಂ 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 ಇಲ್ಲಾಂದರೆ ಅವೇನೇ ಏನು ಇಲ್ಲಿ ಒಂಥರ ಗೊಬ್ಬರ ಆಗಿ ಕನ್ವರ್ಟ್ ಆಗುವಂಥದ್ದು ಸರ್?
ಹೌದು,
ಇದು ವೀಳ್ಯದೆಲೆನಾ ಅಥವಾ ಪೆಪ್ಪರಾ?
ಇದು ವೀಳ್ಯದೆಲೆ, ಕಲ್ಕತ್ತಾ ವೀಳ್ಯದೆಲೆ.
ಓಕೆ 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 ಹಾಂ ಹಾಂ ಇದಾ?
ಅದು ಮಡ್ಡಿ ಗಿಡ ಅಂತ ಹೇಳಿ, ಅದು ಔಷಧಿ ಗಿಡನೂ ಒಳ್ಳೆಯದು.
ಓಕೆ,
ಮೋಪಿನ ಮರ ಅಂತ ಸೀಬೆ ಇದೆ, ಇಲ್ಲಿ ಪಪ್ಪಾಯ ಇದೆ, ಈ ಮಧ್ಯದಲ್ಲಿ ಮೈತಾಳು ಬಳ್ಳಿ ಅಂತ ಔಷಧಿ ಬಳ್ಳಿ ಇದೆ, ಮೇವಿದೆ, ಸೊಪ್ಪು ತರಕಾರಿಯೂ ಹೌದು ಇದು.
ಸೀಬೆ. ಹಾಂ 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 ಇದೆ ಸರ್. ಓಕೆ ಓಕೆ ಹಾಂ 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 ಹಾಂ
ಯಾ ಇಲ್ಲಿ ಇರುವಂತಹ ಯಾವ ಜೀವಿಯು ಯಾವ ಸಸ್ಯವೂ ವ್ಯರ್ಥ ಅಲ್ಲ, ಉದ್ದೇಶ ಹೀನವಾದ್ದು ಅಲ್ಲ.
ಹಾಂ ಓಕೆ ಹಾಂ ಓಕೆ ಹಾಂ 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 ಓಕೆ ಓಕೆ okay
ಪ್ರತಿಯೊಂದಕ್ಕೂ ಸಹ ಒಂದಲ್ಲ ಒಂದು ಕೆಲಸ ಇದೆ ಇಲ್ಲಿ. ಅದನ್ನು ಅದು ಮಾಡೋದಕ್ಕೆ ನಾವು ಬಿಡಬೇಕಷ್ಟೇ.
ಓಕೆ ಓಕೆ ಓಕೆ
ಅಂದರೆ ಅವು ಮಾಡೋ ಕೆಲಸವನ್ನು ನಾವು ಮಾಡೋಕ್ಕೆ ಹೊರಟಾಗ ಇದು ನಮಗೆ ಬೋರ್ವೆಲ್ ಬೇಕಾಗುತ್ತೆ, ವಿದ್ಯುತ್ ಬೇಕಾಗುತ್ತೆ, ಬೇರೆ ಬೇರೆ ಆಯುಧಗಳು ಬೇಕಾಗುತ್ತೆ.
ಹೌದು ನಿಜ.
ಅವು ಮಾಡೋ ಕೆಲಸವನ್ನು ಅವುಗಳಿಗೆ ಮಾಡೋಕ್ಕೆ ಬಿಟ್ಟಾಗ ನಮ್ಮ ಅವಶ್ಯಕತೆ, ನಮ್ಮ ಇದು ತಾಂತ್ರಿಕ ಅವಶ್ಯಕತೆ ಕಮ್ಮಿ ಆಗ್ತಾ ಹೋಗುತ್ತೆ.
ಹಾಂ ಕಡಿಮೆ ಕಡಿಮೆ ಆಗುತ್ತೆ. ಹೌದು.
ಆಟೋಮೇಷನ್ ಅಂದರೆ ಅದೇ, ಯಂತ್ರಗಳಿಂದ ಮಾಡೋದು ಆಟೋಮೇಷನ್ ಅಲ್ಲ, ಪ್ರಾಕೃತಿ ತನ್ನಷ್ಟಕ್ಕೆ ತಾನು ಮಾಡುವಂಥದ್ದೇ ನಿಜವಾದ ಆಟೋಮೇಷನ್.
ಓಕೆ ಓಕೆ ನಿಜ. ಓಕೆ, ಇದೆಲ್ಲ ಸರ್ ಏನು ಸ್ಪ್ರಿಂಕ್ಲರೆಲ್ಲ ಹಾಕಿದ್ದೀರಾ ಸರ್ ನೀವಿಲ್ಲಿ?
ಸ್ಪ್ರಿಂಕ್ಲರ್ ಹಾಕಿದ್ದೇವೆ. ಇದು ಒಂಥರದಲ್ಲಿ ಕೃತಕ ಮತ್ತು ಇವತ್ತಿನ ಆಧುನಿಕ ಇದು ಬದುಕಿನ ಒಂದು ಇನ್ಫ್ಲೂಯೆನ್ಸು.
Okay
ಇದು ಅಗತ್ಯ ಅಂತಲ್ಲ, ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಪ್ರಯೋಗ ಅಂತ ಅನ್ಕೋಬೋದು.
okay ಓಕೆ ಓಕೆ ಓಕೆ
ಮತ್ತು ಇಂಥದ್ದು ಮಾಡೋದ್ರಿಂದ ಲಾಭ ಎಷ್ಟಿದೆಯೋ ಅಷ್ಟೇ ನಷ್ಟನೂ ಇದೆ, ಕಷ್ಟನೂ ಇದೆ ಅನ್ನೋದನ್ನು ಸಹ ನಾವು ಜೊತೆಯಲ್ಲಿ ಒಪ್ಕೋಬೇಕಾಗುತ್ತೆ.
ಹಾಂ ಓಕೆ ಹಾಂ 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 ಹೆಂಗೆ ಸರ್ ಇದು ನಷ್ಟ ಲಾಭದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈಗ ಸ್ಪ್ರಿಂಕ್ಲರ್ನ ಎಲ್ಲ ಕಡೆ ಅಳವಡಿಸ್ತಾರೆ, ಯಾಕೆಂದರೆ ನೀರು ಕಡಿಮೆ ಬಳಸ್ತೀವಿ ಮತ್ತು ಸೇವ್ ಆಗುತ್ತೆ ಅಂತ ಅನ್ನುವಂಥ ಕಾನ್ಸೆಪ್ಟಲ್ಲಿ ಹೇಳ್ತಾರೆ ಅವರು.
ನೋಡಿ, ಐವತ್ತು ವರ್ಷದ ಹಿಂದೆ ತೋಡು ಬಾವಿನಲ್ಲಿ ಇಪ್ಪತ್ತಡಿಲಿ ನೀರಿತ್ತು, ಈಗ ಎರಡು ಸಾವಿರ ಅಡಿಗೆ ನೀರು ಹೋಗಿದೆ.
ಹಾಂ ನಿಜ, ಹೌದು, ಹೋಗ್ತಾ ಇದೆ ನಿಜ.
ಇದು ಯಾತಕ್ಕೆ ಹೀಗಾಗಿದೆ ಅಂತ ಹೇಳುವ ಒಂದು ಆಲೋಚನೆಯನ್ನು ಮಾಡ್ತಾ ಹೋದರೆ ನಮಗೆ ನಾವು ಈ ಐವತ್ತು ವರ್ಷದಲ್ಲಿ ಮಾಡಿದಂತಹ ಎಲ್ಲ ಆಧುನಿಕ ಅಭಿವೃದ್ಧಿಗಳು ಸಹ ದುಷ್ಪರಿಣಾಮ ಬೀರಿದೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಓಕೆ ಓಕೆ ಖಂಡಿತ ಖಂಡಿತ ನಿಜ ನಿಜ ಸರ್, ಅದಂತೂ ಸತ್ಯ. ಇದೆಲ್ಲ ಏನು ಸರ್ ಇದು ಆ್ಯಕ್ಚುಲಿ ಏನೋ ಬಳ್ಳಿ ಏನೋ ಒಪ್ಸಿದ್ರಿ ಅನ್ಸುತ್ತೆ.
ಅದು ಒಂದು ಹೂವಿನ ಬಳ್ಳಿ, ಅದು ಮೈಸೂರು ಇದು ಸನ್ಬರ್ಗಿಯ ಮೈಸೂರು ಅಂತ ಹೂವಾಗುತ್ತೆ.
ಓಕೆ ಹಾಂ ಹಾಂ ಹಾಂ
ಈ ಕಡೆದು ಸೊರೆ ಬಳ್ಳಿ. ಒಂದು ಸೀಸನ್ ಮುಗಿದು ಬೇಸಿಗೆಯಲ್ಲಿ ಒಣಗಿತ್ತು, ಈಗ ಮಳೆ ಬಂದ ತಕ್ಷಣ ಮತ್ತೆ ಚಿಗುರಿದೆ.
ಓಕೆ
ಇನ್ನೊಂದು ಎರಡನೇ ಸೀಸನ್ನ ಬೆಳೆ ಅದು ಕೊಡಬಹುದು.
ಹಾಂ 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 ಇದೆಲ್ಲ ಏನು ಪ್ಲಾಂಟ್ಗಳು ಸರ್ ಇವೆಲ್ಲ ಇವು?
ಇಲ್ಲಿ ಕಾಡು ಬಾದಾಮಿ ಅಂತ ಮರ ಇದೆ.
ಇದಾ? Okay
ಆ ಮರಕ್ಕೆ ಹಬ್ಬಿದ ಬಳ್ಳಿ ಹಿಪ್ಪಲಿ ಅಂತ ಔಷಧಿ, ಅದು ಖಾರ ಇರ್ತದೆ, ಕಟುವಿನಲ್ಲಿ ಒಂದೊಂದು.
ಓಕೆ ಓಕೆ
ಇದು ಲಂಟಾನ ಗೊಬ್ಬರ ಆಗುತ್ತೆ, ಮೇವು ಆಗುತ್ತೆ. ಇದು ಅಲಂಕಾರಿಕ ಗಿಡಗಳು, ಅದರೆಲ್ಲನೂ ಮೇವು.
ಓಕೆ
ಅದು ಮಜ್ಜಿಗೆ ಹುಲ್ಲು ಅಂತ ಹೇಳಿ ಒಳ್ಳೆಯ ಔಷಧಿ ಮತ್ತು ನಮಗೆ ಒಳ್ಳೆಯ ಹರ್ಬಲ್ ಟೀ ಮಾಡೋಕ್ಕೆ ಬರುತ್ತೆ.
ಓಕೆ ಹಾಂ ಹಾಂ ಓಕೆ ಓಕೆ ಓಕೆ
ಇದು ಸುದರ್ಶನ ಅಂತ ಅಥವಾ ವಿಷಮಂಗುಳಿ ಅಂತ ತುಂಬ ಸುಂದರವಾದ ಹೂ ಬರುತ್ತೆ ಮತ್ತು ಔಷಧಿಯ ಪ್ರಯೋಗಗಳು ಇದೆ.
ಹಾಂ ಹಾಂ ಹಾಂ
ಅದು ಸಿಟ್ರಸ್ ಜಂಬೀರ ಫಲದಲ್ಲಿ ಬಂದು ದೊಡ್ಡ ಹಣ್ಣು ಬರುತ್ತೆ, ಮಾಪಲ ಹುಳಿ ಅಂತ ಹೇಳ್ತಾರೆ.
ಓಕೆ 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 ಓಕೆ
ಫಲಪ್ರಾಪ್ತಿಗೆ ತುಂಬ ಅನುಕೂಲಕರವಾದಂತಹ ಫಲ ಅದು.
ಹಾಂ ಹಾಂ
ಪಪ್ಪಾಯ, ಅದು ಗಂಡು ಪಪ್ಪಾಯ ಅಂತೀವಿ.
ಓಕೆ, ಗಂಡು ಪಪ್ಪಾಯ ಅಂತಲೇ ಸರ್?
ಅದು ಪಾಲಿನೇಷನ್ಗೆ ಬೇಕು ಮಧ್ಯೆ ಮಧ್ಯೆ, ಮತ್ತು ಒಂದು ಹಂತದಲ್ಲಿ ಅದು ಮೇವಾಗುತ್ತೆ. ಆ ಕಡೆದ್ದು ತಂಬೂರಿ ಮರ ಅಂತ,
ಓಕೆ ಓಕೆ okay ಓಕೆ ಓಕೆ ಯಾವುದು ಸರ್?
ಆ ಮರ ಹೊಡೆದ್ರೆ ತಬಲ ಥರ ಶಬ್ದ ಬರುತ್ತೆ ಆ ಥರದ್ದು.
ಓಕೆ ಓಕೆ ರೈಟ್. ಹಾಂ ಹಾಂ ಹಾಂ
ಅದರಿಂದ ಮುಂದೆ ಇಲ್ಲಿ ಕಾಣ್ತಾ ಇರೋದು ಅದು ಆಡುಸೋಗೆ ಅಂತ.
ಓಕೆ
ಆಡುಸೋಗೆ ಅದು ನೇವಸಕ ಔಷಧಿಯ ಕೆಲಸ ಮಾಡುತ್ತೆ.
ಓಕೆ
ಅಭಾವ ಇರುವಾಗ ಮೇವಾಗಿ ದನಗಳಿಗೆ ಕೊಡ್ಬೋದು.
ಬಳಸ್ಬೋದು. ಓಕೆ
ಬೇರೆ ಹುಲ್ಲು ಎಲ್ಲ ಚೆನ್ನಾಗಿರುವಾಗ ತಿನ್ನಲ್ಲ.
ಓಕೆ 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 ಸರ್, ಏನೋ ಒಂದು ಕೊಟೇಶನ್ ಹಾಕಿದ್ದೀರಾ ಸರ್ ಇದು?
ಇದು ಅಸ್ತ್ರ ಒಲೆ ಅಂತ ಹೇಳ್ತಾರೆ.
ಓಕೆ
ಈ ಒಲೆ ತುಂಬ ಇಂಧನ ಕ್ಷಮತೆಯಿಂದ ಕೆಲಸ ಮಾಡುತ್ತೆ, ಹೊಗೆ ರಹಿತವಾಗಿ ಕೆಲಸ ಮಾಡುತ್ತೆ.
ಓಕೆ
ದೊಡ್ಡ ಪಾತ್ರೆಗಳನ್ನು ಇಟ್ಟು ನಾವು, ಹೌದು ಒಲೆ ಜ್ಯೂಸು ಜಾಮು ಎಲ್ಲ ಮಾಡುವಾಗ ಇದನ್ನ ಬಳಸ್ಕೊಳ್ತೀವಿ.
ಓಕೆ ಓಕೆ ಇದು ಆ್ಯಕ್ಚುಲಿ ಒಲೆನಾ ಸರ್ ಅದು? ಓಕೆ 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 ಓಕೆ
ನಿಯಮಿತವಾಗಿ ಎಲ್ಲ, ಯಾವಾಗಾದರೂ ಅಗತ್ಯ ಇರುವಾಗ.
ಹಾಂ ಹಾಂ ಹಾಂ
ಅದಕ್ಕೆ ಚಿಮಣಿ ಇದೆ.
ಚಿಮಣಿ. ಓಕೆ ರೈಟ್. ಎಲ್ಲ ಸೌದೆನಲ್ಲ ಸರ್ ಇದಕ್ಕೆ ಹಾಕೋದು?
ಹೌದು, ತುಂಬ ಜಾತಿಯ ಗಿಡಗಳಿದೆ. ಇದು ಸ್ಯಾನ್ಸವೇರಿಯಾ ಅಂತ ಹೇಳ್ತಾರೆ.
ಓಕೆ
ತುಂಬ ಒಣ ಭೂಮಿಯಲ್ಲಿ ಬರುವಂಥದ್ದು.
ಹಾಂ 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 ಓಕೆ ಓಕೆ
ದಪ್ಪ ಎಲೆಗಳು ಶಬ್ದ ಮಾಲಿನ್ಯವನ್ನು ಕಮ್ಮಿ ಮಾಡುತ್ತೆ. ಇದು ಒಂದು ಸುವಾಸನೆಯ ಗಿಡ, ಮಡ್ಡಿ ಗಿಡ ಅಂತ ಇದು.
ಓಕೆ ಹಾಂ ಹಾಂ
ಇದು ಅವಲಕ್ಕಿ ಹೂವು ಅಂತ ಇದರಲ್ಲಿ ಅಂತಾರೆ. ತುಂಬ ಸುಂದರವಾದ ಹೂ ಬಿಡ್ತದೆ.
ಓಕೆ
ಇದು ಒಂದು ದ್ರಾಕ್ಷಿ ಕುಟುಂಬಕ್ಕೆ ಸೇರಿದ ಬಳ್ಳಿ, ಬಹಳ ದಟ್ಟವಾಗಿ ಸುಂದರವಾಗಿ ಬೆಳೀತದೆ, ಮೇವಾಗಿ ಬೆಳೆಸ್ಬೋದು.
ಓಕೆ ಓಕೆ
ಇದೊಂದು ಕಳ್ಳಿ ಮುಳ್ಳು. ಇದರಲ್ಲಿ ಇದು ಶಂಕು ಆಕಾರದ ಹಣ್ಣು ಬಿಡ್ತದೆ.
Okay sir.
ಹುಳಿ ಗೋಣಿ ಸೊಪ್ಪು ಅಂತ, ಬಜ್ಜಿಗ ಅಂತ ಕೆಲವು ಬೀಜದ ಗಿಡ, ಇದು ಪೀನಟ್ ಬಟರ್ ಅಂತ.
ಹಾಂ ಹಾಂ ಹಾಂ
ಇದರಲ್ಲಿ ನೆಲ್ಲಿಕಾಯಿಗಿಂತ ಸ್ವಲ್ಪ ಸಣ್ಣ ಗಾತ್ರದ ಕಾಯಿಗಳು ಬರ್ತದೆ.
ಓಕೆ.
ಬಾದಾಮಿ ಥರ ತಿನ್ನೋದಕ್ಕೆ ತುಂಬ ರುಚಿಯಾಗಿರ್ತದೆ. ಅದು ನೀಲಿ ಹೂ. ಇದು ಡ್ರ್ಯಾಗನ್ ಫ್ರೂಟ್ ಅಂತ, ಇದು ಕಳ್ಳಿನ ಹುಣಸೆ
ಇದು dragon fruit sir. Okay okay.
ರೀತಿಯಾದ ಹಣ್ಣು ಕೊಡುತ್ತೆ.
ಆದಾಯ ಅನ್ನುವಂಥದ್ದನ್ನ ಕಾಣ್ಬೋದಾ ಸರ್ ಈಗ?
ಹಾಂ, ಜೀವನ ಆಗುತ್ತಲ್ಲ, ಜೀವನನೇ ಆದಾಯ.
ಯಾಕೆಂದರೆ ಹೌದೌದು.
ಮತ್ತು ಇಷ್ಟು ವರ್ಷದಿಂದ ವರ್ಷ ವರ್ಷ ಉರುಳ್ತಾ ಜೀವ ಉಳಿಸ್
ಹಾಂ ಹಾಂ. ಯಾಕೆಂದರೆ ಈಗ ಇತ್ತೀಚಿನ ರೈತರು ಏನು ಹೇಳ್ತಾರೆ ಅಂದರೆ, ನಾವು ಕೃಷಿ ಮಾಡಿ ಏನೂ ಆದಾಯ ಮಾಡೋಕ್ಕಾಗಲ್ಲ, ಅಥವಾ ಕೃಷಿಯಿಂದ ನಮಗೇನು ಏನೋ ಅನ್ ಏನೋ ಅನುಕೂಲ ಆಗ್ತಾ ಇಲ್ಲ, ಅಲ್ಲಿದ್ದು ಅಲ್ಲಿಗೆ ಆಗುತ್ತೆ, ಖರ್ಚು ವೆಚ್ಚ ಎಲ್ಲ ಇದೆ. ಸೊ ಈ ಥರದ್ದು ಕಾನ್ಸೆಪ್ಟ್ ಆಗಿ ಎಲ್ಲ ಕೃಷಿಯಿಂದ ಹೊರಗೆ ಬರ್ತಿರೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಈಗ.
ಅದಕ್ಕೆ ಒಂದು ಮಾತಿನಲ್ಲಿ ಉತ್ತರ ಕೊಟ್ಟರೆ ಯಾರಿಗೂ ಅರ್ಥ ಆಗಲ್ಲ.
ಓಕೆ
ತುಂಬ ಉತ್ತರ ಕೊಡೋದಕ್ಕೆ ನನ್ನ ಪುಸ್ತಕಗಳಿದೆ, ನೀವು ಗಮನಿಸಿ ಓದ್ಬೋದು.
okay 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 sir.
ಅನ್ನದಾತನ ಆತ್ಮಹತ್ಯೆ ಅಂತಲೇ ಒಂದು ಪುಸ್ತಕ ಬರೆದಿದ್ದೀನಿ.
Oh nice nice. Okay
ರೈತ ಯಾಕೆ ಹೀಗೆ ಬಡವಾಗ್ತಾ ಇದ್ದಾನೆ, ರೈತನ ಪಾತ್ರ ಎಷ್ಟು, ಸರ್ಕಾರದ ಪಾತ್ರ ಎಷ್ಟು, ಸಮಾಜದ ಪಾತ್ರ ಎಷ್ಟು.
okay ಓಕೆ.
ಪ್ರಜಾಪ್ರಭುತ್ವ ಅಂತ ಹೇಳಿದರೆ ಪ್ರತಿಯೊಬ್ಬ ಪ್ರಜೆಯೂ ಸಹ ಪ್ರಭು.
ನಿಜ,
ಇಂಡಿಪೆಂಡೆಂಟ್ ಕರೇಜ್ ಥಿಂಕಿಂಗು ಬರದೇ ಹೋದರೆ ಪ್ರಜಾಪ್ರಭುತ್ವಕ್ಕೂ ಅರ್ಥ ಬರಲ್ಲ, ರೈತ ಉಳಿಯಲ್ಲ.
ಅರ್ಥ ಇರಲ್ಲ. ನಿಜ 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 ನಿಜ, ಸತ್ಯ.
ಹಾಗಾದ ಕಾರಣ ತುಂಬ ಗಾಢವಾಗಿ ನಾವು ಈ ಕುರಿತು ಆಲೋಚನೆ ಮಾಡಬೇಕು.
Okay okay.
ಮತ್ತು ಆಲೋಚನೆ ಮಾಡದೇ ಇರೋದ್ರಿಂದ ಹೀಗಾಗಿದೆ ಅಂತ ಉತ್ತರ ಕೊಡ್ತೀವಿ.
<laughs> ಸ್ನೇಹಿತರೆ, ನೋಡ್ತಿದ್ದೀರಲ್ಲ ಕೃಷಿಯ ಬಗ್ಗೆ ಅವ್ರಿಗಿರುವಂಥ ಆಸಕ್ತಿ, ಅದ್ರ ಮೇಲಿರುವಂಥ ಪ್ರೀತಿ, ಮತ್ತು ಎಷ್ಟೊಂದು ವಿವಿಧ ಜಾತಿಯ ಸಸ್ಯಗಳನ್ನು ಇವರು ಇವರ ಫಾರ್ಮಲ್ಲಿ ಬೆಳೆಸಿರುವಂಥದ್ದು. ಮನೆಯ ಮುಂದೆಗಡೆ ಕೂಡ ಈ ಥರದ ಒಂದು ಒಳ್ಳೆ ಸುಂದರವಾದಂತಹ, ನಾವೇನು ಹೇಳ್ತೀವಿ, ಪಾರ್ಕ್ ಥರನೇ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಸಖತ್ತಾಗಿದೆ ನೋಡೋದಕ್ಕೊಂಥರ. ಹಾಗೆ ಇವರು ಇವರ ತೋಟದಲ್ಲಿ ಬೆಳೆದಂತಹ ವಿವಿಧ ಬಗೆಯ ಸಸ್ಯಗಳನ್ನು, ಅವುಗಳ ಬೇರನ್ನು ಮತ್ತು ಎಲೆಗಳನ್ನು, ತೊಗಟೆಗಳನ್ನು ಒಣಗಿಸಿ ಸಾಕಷ್ಟು ಔಷಧಿಗಳನ್ನಾಗಿ ಮಾರ್ಪಡಿಸಿ ಅವುಗಳನ್ನು ಪಾಕೆಟಲ್ಲಿ ಇವರೇ ಅದನ್ನು ಮಾರಾಟವನ್ನು ಮಾಡ್ತಾರಂತೆ ಸ್ನೇಹಿತರೆ. ಈ ರೀತಿ ಸಾವಯವ ಕೃಷಿಯಲ್ಲಿ ಬೆಳೆದಂಥ ಎಷ್ಟೋ ಸಸ್ಯಗಳು, ಗಿಡಮೂಲಿಕೆಗಳು ಔಷಧಿಯ ಗುಣವನ್ನು ಸಾಕಷ್ಟು ಹೊಂದಿರ್ತವೆ ಸ್ನೇಹಿತರೆ. ಹಾಗಾಗಿ ಇವು ಎಲ್ಲೋ ಒಂದು ರೀತಿಯಲ್ಲಿ ನಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ನಿಜವಾಗ್ಲೂ ಅನುಕೂಲ ಅಂತ ಅನ್ಸುತ್ತೆ. ಮುಂದಿನ ವಿಡಿಯೋದಲ್ಲಿ ಈ ಇದ್ರ ಬಗ್ಗೆ ಸಂಪೂರ್ಣವಂತ ಮಾಹಿತಿಯನ್ನು ನೋಡೋಣ.